ಕೇಂದ್ರದ ಬಜೆಟ್ ಅಧಿವೇಶನ ದಿನ ಹೋದಂತೆ ವಿಲಕ್ಷಣ ಘಟನೆಗಳಿಗೆ ಸಾಕ್ಷಿಯಾಗ್ತಾ ಇದೆ. ಮೊನ್ನೆ ತಾನೇ ರಾಷ್ಟ್ರಪತಿಗಳ ಭಾಷಣ ವಂದನಾ ನಿರ್ಣಯಕ್ಕೆ ಪ್ರಧಾನ ಭಾಷಣ ಇಲ್ಲದೆ ಅಂಗೀಕಾರ ಆಗಿತ್ತು. ಈ ನಡುವೆನೆ ಮತ್ತೊಂದು ಬೆಳವಣಿಗೆಗೆ ಸಂಸತ್ ಸಾಕ್ಷಿಯಾಗುವ ಎಲ್ಲ ಸೂಚನೆಗಳಿದೆ. ಕಳೆದ ಬಾರಿ ರಾಜ್ಯಸಭೆ ಸ್ಪೀಕರ್ ಜಗದೀಪ್ ಧನ್ಕರ್ ವಿರುದ್ಧ ವಿಪಕ್ಷಗಳು ಅವಿಶ್ವಾಸ ನಿರ್ಣಯವನ್ನ ಮಂಡನೆ ಮಾಡೋದಕ್ಕೆ ಮುಂದಾಗಿದ್ವು. ಸಂಖ್ಯಾಬಲ ಇರ್ಲಿಲ್ಲ, ಅದು ಯಶಸ್ವಿ ಆಗ್ಲಿಲ್ಲ. ಆದ್ರೆ ಆ ತರದ ಒಂದು ತಮ್ಮ ಪ್ರತಿರೋಧವನ್ನ ತೋರಿಸೋದಕ್ಕೆ ವಿಪಕ್ಷಗಳು ಮುಂದಾಗಿದ್ವು. ಈ ಬಾರಿ ಅದೇ ರೀತಿಯ ಪ್ರತಿರೋಧವನ್ನ ಲೋಕಸಭೆಯ ಸ್ಪೀಕರ್ ಓಂ ಬಿರ್ಲಾ ಅವರ ವಿರುದ್ಧ ತೋರಿಸೋದಕ್ಕೆ ವಿಪಕ್ಷಗಳು ಒಗ್ಗಟ್ಟಾಗಿ ನಿಂತಿವೆ. 100 ಸಂಖ್ಯಾಬಲ ಅವರಿಗೆ ಬೇಕಾಗುತ್ತೆ ಅವಿಶ್ವಾಸ ನಿರ್ಣಯವನ್ನ ಮಂಡನೆ ಮಾಡಬೇಕಾದ್ರೆ. ಲೋಕಸಭೆಯಲ್ಲಿ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರಿಗೆ ಮಾತನಾಡೋದಕ್ಕೆ ಅವಕಾಶ ಕೊಡ್ತಿಲ್ಲ ಮತ್ತು ಪದೇ ಪದೇ ಪಕ್ಷಪಾತಿಯಾಗಿ ಸ್ಪೀಕರ್ ಓಂ ಬಿರ್ಲಾ ನಡೆದುಕೊಳ್ತಿದ್ದಾರೆ ಅನ್ನೋದು ವಿಪಕ್ಷಗಳ ಆರೋಪ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಕಾನೂನಿನಲ್ಲಿ ಇರುವ ಮಾರ್ಗಗಳನ್ನ ಮತ್ತು ಅವರ ವಿರುದ್ಧ ಅವಿಶ್ವಾಸ ಮಂಡಿಸೋದಕ್ಕೆ ಇರುವ ಬೇರೆ ಬೇರೆ ಮಾರ್ಗೋಪಾಯಗಳೇನಿದೆ ಅದನ್ನ ಕುರಿತಂತೆ ಈಗ ವಿಪಕ್ಷಗಳ ನಡುವೆ ಚರ್ಚೆ ಆರಂಭ ಆಗಿದೆ. ಈ ಬೆಳವಣಿಗೆ ಆದ್ರೂ ಕೂಡ ಅಚ್ಚರಿ ಇಲ್ಲ. ಇದ್ರ ಬಗ್ಗೆ ತಮ್ಮ Point of View ನ ನಮ್ಮ ಜೊತೆಗೆ ಹಂಚ್ಕೊಳ್ಳೋದಕ್ಕೆ ಪತ್ರಕರ್ತರು ಮತ್ತು ರಾಜಕೀಯ ವಿಶ್ಲೇಷಕರು ಆಗಿರುವ ಹೊನ್ನಾಳಿ ಚಂದ್ರಶೇಖರ್ ಅವರಿದ್ದಾರೆ. ನಮಸ್ಕಾರ ಹೊನ್ನಾಳಿ ಚಂದ್ರಶೇಖರ್ ಅವರೇ.
ನಮಸ್ಕಾರ.
ಮೊನ್ನೆ ತಾನೇ ನಾವು ಮಾತಾಡಿದ್ವಿ, ಲೋಕಸಭೆಯಲ್ಲಿ ವಿಪಕ್ಷ ನಾಯಕ ಹಾಗೇನೆ ಸಭಾನಾಯಕ ಅಂತಂದ್ರೆ ಪ್ರಧಾನಮಂತ್ರಿಗಳು ಅವರಿಬ್ಬರ ಭಾಷಣ ಇಲ್ಲದೆ ರಾಷ್ಟ್ರಪತಿಗಳ ಭಾಷಣ ಅಂಗೀಕಾರ ಆಗಿತ್ತು. ಈಗ ಮತ್ತೊಂದು ಮುಂದುವರೆದ ಭಾಗವಾಗಿ ಲೋಕಸಭೆಯ ಸ್ಪೀಕರ್ ಓಂ ಬಿರ್ಲಾ ಅವರ ವಿರುದ್ಧ ಅವಿಶ್ವಾಸ ನಿರ್ಣಯಕ್ಕೆ ವಿಪಕ್ಷಗಳು ಸಜ್ಜಾಗಿವೆ. ಅದಕ್ಕೆ ಬೇಕಾದಂತ ಮಾರ್ಗೋಪಾಯಗಳನ್ನ ಹುಡುಕ್ತಾ ಇದ್ದಾವೆ. ಏನ್ ಪ್ರತಿಕ್ರಿಯಿಸ್ತೀರಿ? ತಮ್ಮ Point of View ಏನು? ಎಲ್ಲಿಗೆ ಹೋಗ್ತಾ ಇದೆ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ?
ನಿಜವಾಗ್ಲೂ ಪ್ರಜಾಪ್ರಭುತ್ವ ವ್ಯವಸ್ಥೆ ಎಲ್ಲಿಗೆ ಹೋಗ್ತಾ ಇದೆ ಅನ್ನೋದು ಈಗ ತುರ್ತಾಗಿ ಚರ್ಚೆ ಮಾಡಬೇಕಾದ ವಿಷಯ ಆಗಿದೆ. ಇಡೀ ದಿನದಲ್ಲಿ ಕೇವಲ 20 ನಿಮಿಷಗಳ ಕಾಲ ಲೋಕಸಭೆ ಅಧಿವೇಶನ ನಡೆದಿದೆ. 20 ನಿಮಿಷದಲ್ಲಿ ಏನಿಲ್ಲ, ಒಂದು ಮಾತ್ರ, ಒಂದು ಪ್ರಸ್ತಾಪ, ಒಂದು ಮಾತು, ಅಲ್ಲಿಗೆ ಮತ್ತೆ ಮುಂದೂಡೋದು. ಕೇವಲ 20 ನಿಮಿಷ ಮಾತ್ರ ಈ ಅಧಿವೇಶನ ನಡೆದಿದೆ. ಯಾಕೆ ಹೀಗಾಗ್ತಿದೆ ಅನ್ನೋದು ಅರ್ಥ ಆಗ್ತಿಲ್ಲ. ಆದ್ರೆ ಇಲ್ಲಿ ವಿಪಕ್ಷ ನಾಯಕರೆಲ್ಲರೂ ಸೇರಿ, ವಿಪಕ್ಷಗಳೆಲ್ಲರೂ ಸೇರಿ ಸಭಾಧ್ಯಕ್ಷರ ವಿರುದ್ಧ ಅವಿಶ್ವಾಸ ನಿರ್ಣಯವನ್ನು ಮಂಡನೆ ಮಾಡ್ಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಆದ್ರೆ ಅವ್ರ ವರ್ತನೆ ನಿಜವಾಗ್ಲೂ ಆಶ್ಚರ್ಯ ತರ್ತಾ ಇದೆ. ಯಾಕಂದ್ರೆ ಇವತ್ತು ವಿರೋಧ ಪಕ್ಷದ ಪ್ರಮುಖರು ಲೋಕಸಭಾಧ್ಯಕ್ಷರ ಕೊಠಡಿಗೆ ಹೋಗಿ ಅಲ್ಲಿ ಚರ್ಚೆಯನ್ನ ಮಾಡಿದರೆ ಆ ವಿಷಯವನ್ನ ರಾಹುಲ್ ಗಾಂಧಿ ಅವರು ಪ್ರಸ್ತಾಪ ಮಾಡಿದ್ರು, ನಮಗೆ ಕಮಿಟ್ಮೆಂಟ್ ಕೊಟ್ಟಿದ್ರು ಅಂತ ಹೇಳಿ. ಆದ್ರೆ ಅಲ್ಲಿ ಚೇರಲ್ಲಿ ಇದ್ದಿದ್ದು ಬೇರೆಯವರು. ಆದ್ರೆ ಅವ್ರು ಹೇಳ್ತಾರೆ, ನಮಗೆ ಲೋಕಸಭಾಧ್ಯಕ್ಷರು ಏನ್ ಹೇಳಿದಾರೆ, ಏನು ಬಿಸ್ನೆಸ್ ಇದೆ ಅದನ್ನ ಮಾತ್ರ ನಮಗೆ ಮಾಡ್ಲಿಕ್ಕೆ ಅವಕಾಶ ಇದೆ, ಅದನ್ನ ಮಾತ್ರ ಮಾಡ್ತೀವಿ, ಬಜೆಟ್ ಮೇಲೆ ಚರ್ಚೆಯನ್ನ ಮಾಡಿ ಅಂತ ಹೇಳಿ. ಬಟ್ ಇಲ್ಲೊಂದು ಕಾನೂನಲ್ಲಿ ಒಂದು ಇರ್ತಕ್ಕಂಥ ಒಂದು ಅವಕಾಶ ಏನಂದ್ರೆ, ವಿರೋಧ ಪಕ್ಷದ ನಾಯಕರು ಸಹ ಯಾವುದೇ ಒಂದು ವಿಷಯವನ್ನ ಪ್ರಸ್ತಾಪ ಮಾಡಬೇಕು ಅಂತಂದ್ರೆ ಅವರು ಸಭಾಧ್ಯಕ್ಷರಿಗೆ ನೋಟಿಸ್ ಅನ್ನು ಕೊಡಬೇಕು. ಅವತ್ತಿನ ದಿನ ಬೆಳಗ್ಗೆ 10 ಗಂಟೆ ಒಳಗೆ ಅವಳು ಈ ಏನು ಚರ್ಚೆಯ ವಿಷಯ ಇರುತ್ತೆ, ವಸ್ತ್ರದ ಪ್ರಸ್ತಾಪ ಮಾಡ್ತೀವಿ ಅವ್ರು ನೋಟಿಸ್ ಅನ್ನು ಕೊಡ್ಬೇಕು. ಅದು 0 ಅವರ್ ಅಲ್ಲಿ ಪ್ರಸ್ತಾಪ ಆಗಿರ್ಬೋದು, ಯಾವುದೇ ಸದಸ್ಯರು 0 ಅವರ್ ಆಗಿರ್ಬೋದು, ರೂಲ್ 337 ಆಗಿರ್ಬೋದು, ಅಡ್ಜರ್ನ್ಮೆಂಟ್ ಮೋಷನ್ ಆಗಿರ್ಬೋದು, ಕಾಲಿಂಗ್ ಅಟೆನ್ಷನ್ ಯಾವುದೇ ಆಗಿದ್ರು ಸಹ ನೋಟಿಸ್ ಅನ್ನ ಕೊಡ್ಬೇಕು. ಆದ್ರೆ ರಾಹುಲ್ ಗಾಂಧಿ ಅವರು ಈ ಬಗ್ಗೆ ಚರ್ಚೆ ಮಾಡಕ್ ಶುರು ಮಾಡಿದಾಗ ಅವ್ರು ಎತ್ತಿದಂತ ಪ್ರಸ್ತಾಪ ಏನು ಅಂದ್ರೆ, ವಂದನಾ ನಿರ್ಣಯ ಅಲ್ಲಿ ಏನು ರಾಷ್ಟ್ರಪತಿಯವರು ಭಾಷಣ ಮಾಡಿದ್ರು, ರಾಷ್ಟ್ರಪತಿಯವರು ಭಾಷಣ ಮಾಡಿದ್ರಲ್ಲಿ ದೇಶದ ಸುರಕ್ಷತೆಯು ಸಹ ಒಂದು ವಿಷಯ ಆಗಿದೆ, ಹಾಗಾಗಿ ಅದಕ್ಕೆ ಪೂರಕವಾಗಿ ನಾನು ಮಾತಾಡ್ತೇನೆ ಅಂತೇಳಿ ಅಲ್ಲಿ ಒಂದ್ಸರಿ ರೂಲಿಂಗ್ ಕೊಟ್ರು, ಅವಕಾಶ ಇಲ್ಲ ಅಂತೇಳಿ. ಆದ್ರೆ ನಂತರದ ದಿನಗಳಲ್ಲಿ ನೋಟಿಸ್ ಕೊಟ್ಟಿಲ್ಲ ಅಂತಕ್ಕಂತ ಒಂದು ಪಾಯಿಂಟ್ ಅನ್ನು ಇಟ್ಕೊಂಡು ಅವರಿಗೆ ಪ್ರಸ್ತಾಪ ಮಾಡ್ಲಿಕ್ಕೆ ಮುಂದಾಗ್ತಾ ಇಲ್ಲ. LOP ವಿರೋಧ ಪಕ್ಷದ ನಾಯಕರಿಗೂ ಸಹ ಪ್ರಸ್ತಾಪ ಮಾಡ್ಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ತಾ ಇಲ್ಲ. ಇಲ್ಲಿ ಪ್ರಶ್ನೆ ಇರೋದು, ಯಾಕೆ ಚರ್ಚೆಯನ್ನ ಮಾತಾಡೋದನ್ನ ಅವರು ತಡೆ ಹಿಡಿತಾ ಇದ್ದಾರೆ, ಯಾಕೆ ಬಾಯಿ ಮುಚ್ಚಿಸ್ತಾ ಇದ್ದಾರೆ ಅಂತ ವಿಷಯ ಏನು ಅಂತೇಳಿ. ನನಗೆ ಒಂದು ನೆನಪಾಗ್ತಾ ಇದೆ, ಹಿಮಾಲಯನ್ ಬ್ಲಂಡರ್ ಅಂತ ಹೇಳಿ ಜಾನ್ ಪಿ ದಳ್ವಿ ಅವರು ಒಂದು ಪುಸ್ತಕವನ್ನು ಬರೆದಿದ್ರು. ಅದು ಯಾವ್ದಂದ್ರೆ 1962ನೇ ಇಸ್ವಿಯಲ್ಲಿ ಭಾರತ ಮತ್ತೆ ಚೀನಾ ನಡುವೆ ಆದಂತ ಯುದ್ಧ, ಆ ಯುದ್ಧದಲ್ಲಿ ಆಡಳಿತಾತ್ಮಕವಾಗಿ ಏನೇನು ಲೋಪಗಳಾಯ್ತು ಅಂತ ಹೇಳಿ ಜಾನ್ ಪಿ ದಳವಿ ಅವರು ಆ ಪುಸ್ತಕದಲ್ಲಿ ಸುದೀರ್ಘವಾಗಿ ಬರೆದಿದ್ರು.
ಹೌದು.
ಅದನ್ನ ರವಿ ಬೆಳಗೆರೆ ಅವರು ಕನ್ನಡಕ್ಕೆ ಅನುವಾದವನ್ನು ಸಹ ಮಾಡಿದ್ರು. ಈಗ ಒಂದು ಬಹಳ ಒಂದು ಹಾಟ್ ಕೇಕ್ ತರ ಆ ಪುಸ್ತಕ ಒಂದು ಮಾರಾಟ ಆಗಿತ್ತು. ಜವಾಹರ್ಲಾಲ್ ನೆಹರು ಅವರ ಬಗ್ಗೆನೆ ಅಲ್ಲಿ ಮಾತಾಡಿದ್ದು. ಭಾರತಕ್ಕೆ ಸ್ವಾತಂತ್ರ್ಯ ಬಂದು ಕೆಲವು ವರ್ಷಗಳಾಗಿತ್ತು, ಸರ್ಕಾರ ಬಂದು 12 ವರ್ಷ ಆಗಿತ್ತು, ಪಂಚವಾರ್ಷಿಕ ಯೋಜನೆ, ಅವಾಗೇನು ಹಸಿರು ಕ್ರಾಂತಿ, ಅದ್ರ ಬಗ್ಗೆ ಎಲ್ಲರ ಕಾನ್ಸಂಟ್ರೇಷನ್ ಇತ್ತು, ಎಲ್ಲರ ಗಮನ ಆ ಕಡೆ ಇದ್ದಾಗ ಯುದ್ಧ ನಡೀತು, ಅಲ್ಲಿ ಆಡಳಿತಾತ್ಮಕ ಲೋಪಗಳಾಗಿತ್ತು. ಅದನ್ನ ಜಾನ್ ಪಿ ದಳವಿ ಅವರು ಬರೆದ್ರು. ಆ ಪುಸ್ತಕ ಇವತ್ತಿನವರೆಗೂ ಸಹ ಚಾಲ್ತಿಯಲ್ಲಿದೆ, ಆ ಪುಸ್ತಕ ನಿಷೇಧ ಆಗಿಲ್ಲ. ಆ ಪುಸ್ತಕದ ಬಗ್ಗೆ ಈಗ್ಲೂ ಮಾತಾಡ್ತಾರೆ, ಈಗ್ಲೂ ಸಹ ಬಿಜೆಪಿಯವರು ಅದನ್ನ ಒಂದು ಅವರ ಭಗವದ್ಗೀತೆ ತರ ಅದ್ರ ಬಗ್ಗೆ ಮಾತಾಡ್ತಾರೆ, ಅದ್ರ ಬಗ್ಗೆ ಚರ್ಚೆಯನ್ನ ಮಾಡ್ತಾರೆ. ಬಹುಶಃ ಅವರಿಗೆ ಪುಸ್ತಕ ನಾನ್ ನೆನ್ಪು ಮಾಡ್ಕೊಟ್ಟನ ಅಂತ ಅನ್ಸುತ್ತೆ. ಆದ್ರೂ ಸಹ ಯಾಕೆ ನರವಣೆ ಅವರ ಪುಸ್ತಕಕ್ಕೆ ಅವಕಾಶವನ್ನು ಕೊಡ್ತಾ ಇಲ್ಲ? ಜವಾಹರ್ಲಾಲ್ ನೆಹರು ಅವರಿಗೆ ಬಗ್ಗೆ ಬಂದಂತಹ ಪುಸ್ತಕಕ್ಕೆ ಅದು ಪ್ರಕಟಣೆಯಾಗಿದೆ. ಇದುವರೆಗೂ ಕಾಂಗ್ರೆಸ್ ಸರ್ಕಾರ ಎಷ್ಟು ದಿವಸ ಇದ್ರೂ ಸಹ ಅದನ್ನ ನಿಷೇಧ ಮಾಡ್ಲಿಕ್ಕೆ ಹೋಗಿಲ್ಲ, ಏನೂ ಮಾಡಿಲ್ಲ. ಹಾಗಾದ್ರೆ ನರವಣೆ ಅವರ ಪುಸ್ತಕದ ಬಗ್ಗೆ ಯಾಕೆ ಇವರಿಗೆ ಹೆದರಿಕೆ? ಅಂತ ವಿಷಯ ಏನಿರ್ಬೋದು ಅದ್ರಲ್ಲಿ ಅಂತಾನೆ ಕುತೂಹಲ ಇದೆ.
ಅಲ್ಲ, ಇದು ಕುತೂಹಲಕ್ಕಿಂತ ಇದು ಓಪನ್ ಸೀಕ್ರೆಟ್. ಈ 11 ವರ್ಷಗಳಲ್ಲಿ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ಓಪನ್ ಆಗಿಲ್ಲ. ಅದು ಯಾವುದೇ ಟೀಕೆ, ವಿಮರ್ಶೆ ಮತ್ತು ಚರ್ಚೆಗೆ ಅದೆಲ್ಲ ಬಿಟ್ಟು ಒಂದು ಚರ್ಚೆಗೂ ಕೂಡ ಮುಕ್ತವಾಗಿಲ್ಲ. ಅವ್ರಿಗೆ ಏನಿದ್ರು ಒಂದ್ ಸೈಡ್ ಅವ್ರು ಹೇಳೋದನ್ನಷ್ಟೇ ಕೇಳಿಸ್ಕೊಳ್ಬೇಕು. ಮಾಧ್ಯಮಗಳೇ ಇರ್ಲಿ ಅಥವಾ ಬೇರೆ ಯಾರೇ ಇರ್ಲಿ, ವಿಪಕ್ಷಗಳೇ, ಸದನದಲ್ಲಿ ಪ್ರಶ್ನೆಗಳನ್ನ ಅವ್ರು ಬಯಸೋದಿಲ್ಲ. ಸದನಗಳಲ್ಲಿ ಮಾತು, ಚರ್ಚೆ ಅದ್ ಯಾವ್ದನ್ನು ಬಯಸೋದಿಲ್ಲ. ಅವ್ರು ಬರ್ಬೇಕು, ಭಾಷಣ ಮಾಡಿ ಹೋಗ್ ಮಾಡ್ಬೇಕು, ಹೊರಟೋಗ್ಬೇಕು. ಚರ್ಚೆ, ವಿಮರ್ಶೆ, ಟೀಕೆಗೆ ಇವ್ರ ಹತ್ರ ಅವಕಾಶ ಇಲ್ಲ. ಅದನ್ನ ನಾವು ನೋಡಿದೀವಿ. ಅದನ್ನ ಸಾಧ್ಯನೇ ಇಲ್ಲ, ಅವರು ಟೀಕೆಯನ್ನ ತಗೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅದು ಬೇಡ ಅಂತ ಇರ್ಬೋದು. ಅದು ಒಂದು ಅಂಡರ್ಸ್ಟ್ಯಾಂಡಿಂಗ್ ಅನ್ಸುತ್ತೆ.
ಹೇಳಿ.
ಇಲ್ಲ, ಚರ್ಚೆಗೆ ಅವಕಾಶ ಇಲ್ಲ ಅಂತಂದ್ರೆ, ಸಂವಾದ ನಡೆಯೋದಿಲ್ಲ ಅಂತಂದ್ರೆ ಪ್ರಜಾಪ್ರಭುತ್ವ ಸಂಕಷ್ಟದಲ್ಲಿದೆ ಅಂತಾನೆ ಅರ್ಥ. ಪ್ರಜಾಪ್ರಭುತ್ವ ಬಿಕ್ಕಟ್ಟಿನಲ್ಲಿದೆ, ಈಗೊಂದು ನಾವು ಆ ತರದ ಒಂದು ಬಿಕ್ಕಟ್ಟಿನ ಕಾಲದಲ್ಲಿದ್ದೇವೆ ಅಂತಾನೆ ಅರ್ಥ ಆಗತ್ತೆ. ವಿರೋಧ ಪಕ್ಷದವರು ಏನ್ ಹೇಳಿ.
ಆ ಬಿಕ್ಕಟ್ಟು ಹೊಸದಾಗಿ ಶುರುವಾಗಿದ್ದಲ್ಲ, ಬಿಕ್ಕಟ್ಟು ಶುರುವಾಗಿ 11 ವರ್ಷ ಆಯ್ತು. ಈ ದೇಶದ ಪ್ರಧಾನಿಯೊಬ್ಬರು ತನ್ನ 11 ವರ್ಷಗಳಲ್ಲಿ ಒಂದು ಮಾಧ್ಯಮದ ಮುಂದೆ ಬಂದು ಪತ್ರಿಕಾಗೋಷ್ಠಿ ನಡೆಸಿಲ್ಲ ಅನ್ನೋದು ಪ್ರಜಾಪ್ರಭುತ್ವದ ದೊಡ್ಡ ಬಿಕ್ಕಟ್ಟಿನ ಅಂಶ. ಅದಕ್ಕಿಂತ ಇನ್ನೇನ್ ಬಿಕ್ಕಟ್ಟು ಬೇಕು ಅಂದ್ರೆ, ನಾನು ಓಪನ್ ಆಗಿಲ್ಲ, ನನ್ನ ಸಂವಾದ, ಚರ್ಚೆ, ಟೀಕೆ, ವಿಮರ್ಶೆ, ಟೀಕೆ ಮಾಡಿದ್ರೆ ಅವರನ್ನ ಒಳಗಡೆ ಹಾಕ್ತಾರೆ. ಪತ್ರಕರ್ತರಿರ್ಲಿ, ಸಾಮಾಜಿಕ ಹೋರಾಟಗಾರರ್ಲಿ, ಯಾರೇ ಇರ್ಲಿ, ಅವರನ್ನ ಜೈಲಿಗೆ ಕಟ್ತಾರೆ, ಬೇರೆ ಬೇರೆ ಕೇಸ್ಗಳನ್ನ ಹಾಕ್ತಾರೆ. ಇದೆಲ್ಲ ನಾವು ನೋಡ್ತಾ ಇದೀವಿ. ಹಾಗಾಗಿ ಆ ನಿರೀಕ್ಷಣೆ ತಪ್ಪೇನು ಅಂತ ಅನ್ಸುತ್ತೆ ಇವತ್ತಿನ ಈ ಕಾಲಘಟ್ಟದಲ್ಲಿ.
ಹೌದು. ಆಮೇಲೆ ಇನ್ನೊಂದು ನಾವಿಲ್ಲಿ ಗಮನಿಸಬೇಕಾದ್ದು, ಈ ಹಿಂದೆ ಮನಮೋಹನ್ ಸಿಂಗ್ ಅವರ ಸರ್ಕಾರ 10 ವರ್ಷಗಳ ಕಾಲ ಇತ್ತು. ಆಗ ಬಿಜೆಪಿ ಎಷ್ಟು ಪ್ರಬಲವಾಗಿ ವಿರೋಧವನ್ನ ಮಾಡ್ತಾ ಇತ್ತು, ಸದನದಲ್ಲಿ ಯಾವ ರೀತಿ ಚರ್ಚೆಯನ್ನ ಮಾಡ್ತಾ ಇತ್ತು ಅಂದ್ರೆ ಈಗಲೂ ಸಹ ಅದು ನೋಡ್ಲಿಕ್ಕೆ ಸಿಗುತ್ತೆ ನಮಗೆ. ಬಹಳಷ್ಟು ವಿಡಿಯೋಗಳು ಸಹ ಇದೆ. ಎಂಥ ಪ್ರತಿರೋಧ ಅಂತಂದ್ರೆ ಬಹುಶಃ ಪ್ರಧಾನಿ
ಹೊನ್ನಾಳಿ ಚಂದ್ರಶೇಖರ್ ಅವರ ಕನೆಕ್ಟಿವಿಟಿ ಸ್ವಲ್ಪ ಸಮಸ್ಯೆ ಆಗಿದೆ. ಅವ್ರು ಮಾತನಾಡ್ತಾ ಇದ್ರು ಅಂತಂದ್ರೆ, ಕೇವಲ 20 ನಿಮಿಷಗಳ ಕಾಲ ಒಂದು ಲೋಕಸಭೆಯ ಕಲಾಪ ನಡೆಯುತ್ತೆ ಅಂತಂದ್ರೆ, ಈ ದೇಶದ ಜನರ ತೆರಿಗೆ ಹಣವನ್ನ ಬಳಸ್ಕೊಂಡು ಜನರ ಅಭಿವೃದ್ಧಿ ಮತ್ತು ಅವರ ಒಳ್ಳೆಯದಕ್ಕಾಗಿ, ಅವರ ಕೆಲಸಗಳಿಗಾಗಿ ಮತ್ತು ಬಜೆಟ್ ಕುರಿತಾಗಿ ಉತ್ತಮವಾದ ಚರ್ಚೆ ನಡಿಬೇಕಾಗಿದ್ದ ಸಂದರ್ಭದಲ್ಲಿ ಲೋಕಸಭೆಯ ಕಲಾಪಗಳು ಈ ರೀತಿ ಮುಂದೂಡಿಕೆ ಆಗೋದು, ಒಬ್ಬ ಸ್ಪೀಕರೇ ಪ್ರಧಾನಿಗಳಿಗೆ ಅಪಾಯ, ತನ್ನ ಕಸ್ಟೋಡಿಯನ್, ಆ ತಾನೇ ಕಸ್ಟೋಡಿಯನ್ ಆಗಿರುವ ಒಂದು ಪ್ರದೇಶದ ವ್ಯಾಪ್ತಿಯಲ್ಲಿ ತನಗೆ ಬೇಕಾದ ರೀತಿಯಲ್ಲಿ ಅದನ್ನ ನಡೆಸ್ಕೊಳ್ಳುವ ಮತ್ತು ಯಾವುದೇ ಸದಸ್ಯರನ್ನ ಹೊರ ಹಾಕುವ ಅವಕಾಶ ಇದ್ದಾಗ್ಲೂ, ಮಾರ್ಷಲ್ಗಳನ್ನ ಬಳಕೆ ಮಾಡಿಕೊಳ್ಳುವ ಅವಕಾಶ ಇದ್ದಾಗ್ಲೂ ಕೂಡ ಮಹಿಳಾ ಸದಸ್ಯರಿಂದ ಏನೋ ಒಂದು ಅಪಾಯ ಇತ್ತು ಅಂತ ಹೇಳಿಕೆ ಕೊಡೋದೇ ಬಹಳ ಹಾಸ್ಯ ಅಂತ ಅನ್ಸತ್ತೆ. ತಾನೆಷ್ಟು ದುರ್ಬಲ ಅನ್ನೋದನ್ನ ಇದನ್ನ ತೋರ್ಸುತ್ತೆ. ಆದ್ರೆ ನಿಜವಾದ ಅರ್ಥದಲ್ಲಿ ಯಾವ ಕಾರಣಕ್ಕಾಗಿ ಇದೆಲ್ಲ ನಡೀತಿದೆ ಅಂದ್ರೆ ಬೇರೆ ಬೇರೆ ಅನೇಕ ಗಂಭೀರ ಪ್ರಶ್ನೆಗಳು. ಈಗ ಏನೇನು ಇಡೀ ದೇಶದ ರೈತ ಸಮುದಾಯ ಪ್ರತಿಭಟನೆಯನ್ನ ಘೋಷಣೆ ಮಾಡಿದ್ದಾರೆ. ಯಾವ ಕಾರಣಕ್ಕೆ ಅಂತಂದ್ರೆ US ಮತ್ತು ಭಾರತ ನಡುವೆ ಏನ್ ಮಾತುಕತೆ ಆಗಿದೆ, ವ್ಯಾಪಾರ ಒಪ್ಪಂದ, ಕೃಷಿಯನ್ನ ವ್ಯಾಪಾರ ಒಪ್ಪಂದದಲ್ಲಿ ಸೇರ್ಪಡೆ, ಇದೇ ಮೊದಲ ಬಾರಿಗೆ ಭಾರತದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಕೃಷಿಯನ್ನ ಈ ವ್ಯಾಪಾರ ಒಪ್ಪಂದದ ವ್ಯಾಪ್ತಿಯೊಳಗೆ ತಂದಿರೋದ್ರಿಂದ ಇಡೀ ಕೃಷಿ ಕ್ಷೇತ್ರವನ್ನ ಸಂಪೂರ್ಣವಾಗಿ ನಾಶಪಡಿಸೋದಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ಈ ದೇಶದ ಕೃಷಿಕರು, ರೈತರು ಹೋರಾಟಕ್ಕೆ ಸಿದ್ಧವಾಗಿ ನಿಂತಿದ್ದಾರೆ. ಇವೆಲ್ಲ ಗಂಭೀರ ಪ್ರಶ್ನೆಗಳಿರೋ ಹೊತ್ತಿಗೆ ಪ್ರಧಾನಿಯವರು ಅದನ್ನ ಎದುರಿಸೋದು ಬಹಳ ಕಷ್ಟ ಆಗತ್ತೆ. ಅದು US ಮತ್ತು ಭಾರತ ನಡುವಿನ ಒಪ್ಪಂದ ಆಗಿರ್ಬೋದು, ಅಥವಾ ಎಪ್ಸ್ಟೀನ್ ಫೈಲ್ಸ್ ಆಗಿರ್ಬೋದು, ಅಥವಾ ಬೇರೆ ಇನ್ಯಾವುದೇ ವಿಚಾರಗಳು. ಹಾಗಾಗಿ ಇದರಿಂದ ತಪ್ಪಿಸ್ಕೊಳ್ಳೋ ಪ್ರಯತ್ನ ಅಂತ ಅನ್ಸತ್ತೆ. ಚಂದ್ರಶೇಖರ್ ಅವರೇ, ತಾವು ಮಾತಾಡ್ತಾ ಇದ್ರಿ, ಹೇಳಿ, ಡೆಮಾಕ್ರಸಿ ಬಗ್ಗೆ ಮಾತಾಡ್ತಿದ್ರಿ.
ನಿಜವಲ್ಲ ಎಲ್ಲ ಇವೆಲ್ಲದ್ರಲ್ಲಿ ತಪ್ಪಿಸ್ಕೊಳ್ತಕ್ಕಂಥ ಪ್ರಯತ್ನವನ್ನ ಬಿಜೆಪಿ ಮಾಡ್ತಾ ಇದೆ ಅಂದ್ರೆ ಚರ್ಚೆಗೆ ಅವಕಾಶವನ್ನು ಕೊಡ್ತಾ ಇಲ್ಲ ಅಂತ ಹೇಳಿ.
ಕಾಂಗ್ರೆಸ್ ಆಡಳಿತದಲ್ಲಿದ್ದಂತ ಸಂದರ್ಭದಲ್ಲಿ ಬಿಜೆಪಿ ಯಾವ ರೀತಿಯಾದಂತ ಪ್ರತಿಭಟನೆ ಮಾಡಿತ್ತು, ಯಾವ ರೀತಿ ಸರ್ಕಾರವನ್ನ ಪ್ರಶ್ನೆ ಮಾಡ್ತಾ ಇತ್ತು, ಅದೇ ರೀತಿ ಕಾಂಗ್ರೆಸ್ ಪ್ರಶ್ನೆ ಮಾಡ್ತಾ ಇರ್ಬೇಕಾದ್ರೆ ಅದನ್ನ ಕೇಳಿಸ್ಕೊಳ್ತಕ್ಕಂತ ಈ ಒಂದು ಸಾಮರ್ಥ್ಯವನ್ನ ಅಥವಾ ಕೇಳಿಸ್ಕೊಳ್ತಕ್ಕಂಥ ಒಂದು ಸಂಯಮವನ್ನ ಯಾಕೆ ಬಿಜೆಪಿ ತೋರಿಸ್ತಾ ಇಲ್ಲ, NDA ತೋರಿಸ್ತಾ ಇಲ್ಲ ಅನ್ನೋದು ಈಗ ಎಲ್ರಿಗೂ ಗೊತ್ತಾಗ್ತಾ ಇದೆ. ಹಾಗಾಗಿ ಪ್ರಜಾಪ್ರಭುತ್ವ ಉಳಿಬೇಕು ಅಂತಂದ್ರೆ ಸಂವಾದ ಇರ್ಲೇಬೇಕು. ಆಮೇಲೆ ಇನ್ನೊಂದು, ಈಗ ಸದನದ ಹೊರಗೆ ಏನ್ ಬೇಕಾದ್ರೂ ಪ್ರಸ್ತಾಪ ಮಾಡ್ಬೋದು, ಏನ್ ಬೇಕಾದ್ರೂ ಮಾತಾಡ್ಬೋದು, ಆದ್ರೆ ಅದಕ್ಕೆ ಸರ್ಕಾರ ಉತ್ತರ ಕೊಡ್ಬೇಕು ಅಂತ ಇಲ್ಲ. ಒಳಗೆ ಸದನದ ಒಳಗೆ ಪ್ರಶ್ನೆಯನ್ನ ಮಾಡಿದಾಗ ಉತ್ತರ ಕೊಡ್ಬೇಕಾದಂತ ಒಂದು ಜವಾಬ್ದಾರಿ, ಒಂದು ಕಮಿಟ್ಮೆಂಟ್ ಅವರಿಗಿರುತ್ತೆ. ಹಾಗಾಗಿ ಸದನದ ಒಳಗೆ ಆ ಮಾತುಗಳನ್ನ ಕೇಳಿಸ್ಕೊಂಡು ಉತ್ತರವನ್ನ ಕೊಡ್ಲಿ. ಈಗ ಹೆಂಗೆ ಹಿಂದೆ ಸ್ಪೆಕ್ಟ್ರಮ್ ಹಗರಣ ಆಗಿರ್ಬೋದು ಅಥವಾ ಕಾಮನ್ವೆಲ್ತ್ ಹಗರಣ ಆಗಿರ್ಬೋದು, ಎಲ್ಲಾ ಪ್ರಸ್ತಾಪಗಳು ಸದನದ ಒಳಗೆ ಆಗಿತ್ತು, ಎಲ್ಲದೂ ಅಲ್ಲಿ ಚರ್ಚೆ ಆಯ್ತು, ಅಲ್ಲೇ ಉತ್ತರ ಬಂತು.
ಹೌದು.
ಅದಕ್ಕೆ ಬೇಕಾದಂತ ಅದೇ ಕಾರಣಕ್ಕೆ ಕಾಂಗ್ರೆಸ್ ಸೋಲನ್ನು ಅನುಭವಿಸ್ಬೇಕಾಯ್ತು, ಎಲ್ಲದೂ ನಡೀತು ಅಲ್ಲಿ. ಈಗ್ಲೂ ಸಹ ಇದೆ, ಎಪ್ಸ್ಟಿನ್ ಫೈಲ್ ಇದೆ, US ಜೊತೆಗೆ ಇರ್ತಕ್ಕಂಥ ಟ್ರೀಟಿ ಬಗ್ಗೆ ಮಾತುಗಳಿದಾವೆ, ನರವಣೆ ಬರೆದಂತ ಪುಸ್ತಕಗಳಿದಾವೆ, ಎಲ್ಲದ್ರ ಬಗ್ಗೆ ಮಾತಾಡ್ಲಿ.
ನೋಡಿ, ಒಂದು ಹೋಲಿಕೆ ನೋಡಿ, ಅವಾಗೆಲ್ಲ ಇದ್ದಿದ್ದು CAG report, ಈಗ CAG auditing ಮಾಡ್ತಿದ್ಯೋ ಇಲ್ವೋ ಅಂತಾನೆ ಗೊತ್ತಾಗ್ತಿಲ್ಲ. ನೀವು ಕೋಲ್ ಸ್ಕ್ಯಾಮ್ ಇರ್ಲಿ ಅಥವಾ 2G spectrum ಇರ್ಲಿ ಅಥವಾ ಕಾಮನ್ವೆಲ್ತ್ ಇರ್ಲಿ, ಆದರ್ಶ ಸೊಸೈಟಿ ಹಗರಣ, ಎಲ್ಲವೂ ನಿಮ್ಗೆ CAG auditing ಇಂದಲೇ ಗೊತ್ತಿತ್ತು. ಈಗ ನಾವು ಅಂದ್ರೆ ಇಂಟರ್ನ್ಯಾಷನಲ್ ಏನ್ ಬರುತ್ತೆ, ಅದಾನಿದಿರ್ಬೋದು, ಅದೆಲ್ಲವೂ ಹಂಗ್ ಮಾತಾಡ್ತಿದೀವಿ ಅಷ್ಟೇ, ಬಟ್ ಇಲ್ಲಿ ಗೊತ್ತಿಲ್ಲ. ಈಗ ಪ್ರಶ್ನೆ ಏನಂದ್ರೆ, ನಾವು ಮೊನ್ನೆನೂ ಅದನ್ನ ಮಾತಾಡಿದ್ವಿ, ಈಗ ಅವಿಶ್ವಾಸ ನಿರ್ಣಯಕ್ಕೆ ವಿಪಕ್ಷಗಳು ಸ್ಪೀಕರ್ ಕಾರಣಕ್ಕೆ ಮುಂದಾಗ್ತಿದ್ದಾವೆ. ಈಗ ವಿಪಕ್ಷಗಳು ಮೊದಲು ನೇರ ಗುದ್ದಾಡ್ಬೇಕಾಗಿರೋದು ಸ್ಪೀಕರ್ ಜೊತೆಗೆ. ನಿಮ್ಗೆ ಆಡಳಿತ ಪಕ್ಷ ಅದನ್ನ ಉಳಿಸ್ಕೊಳ್ಳೋಕೆ ಅಥವಾ ಅದೇನೋ ಮಾಡತ್ತೆ, ಅವರದ್ದು ಸ್ಟ್ರಾಟಜಿನೂ ಇರ್ಬೋದು ಎಲ್ಲದಿಂದ ತಪ್ಪಿಸ್ಕೊಳ್ಳೋದು. ಆದ್ರೆ ಸ್ಪೀಕರ್ ಆದವರು ಆ ಹುದ್ದೆಗೆ ಮತ್ತು ಆ ಚೇರ್ ತಕ್ಕಂಗ್ ನಡ್ಕೋಬೇಕಲ್ಲ, ಅದಾಗ್ತಿಲ್ಲ. ಅದು ಬಹಳ ದೌರ್ಭಾಗ್ಯದ ಸಂಗತಿ. ಇದ್ರ ಬಗ್ಗೆ ಹೇಳಿ ಸರ್.
ಅವಿಶ್ವಾಸ ನಿರ್ಣಯ ಮಂಡನೆ ಆದ್ರೆ ವಿರೋಧ ಪಕ್ಷಗಳಿಗೆ ಮಾತಾಡ್ಲಿಕ್ಕೆ ಒಂದು ಅವಕಾಶ ಖಂಡಿತವಾಗ್ಲೂ ಸಿಗುತ್ತೆ. ಯಾಕೆ ಸ್ಪೀಕರ್ ಬಗ್ಗೆ ನಮಗೆ ಅವಿಶ್ವಾಸ ಇದೆ ಅಂತ ಅವರು ಪಾಯಿಂಟ್ಗಳನ್ನ ಮಾಡಿ ಹೇಳ್ಬೇಕಾಗತ್ತೆ, ಇಂತಿಂತ ಕಾರಣಕ್ಕೆ ನಮಗೆ ಅವಿಶ್ವಾಸ, ಅವ್ರ ಮೇಲೆ ವಿಶ್ವಾಸ ಇಲ್ಲ ಅಂತ ಹೇಳ್ಬೇಕಾಗತ್ತೆ. ಅಂತಹ ಸಂದರ್ಭದಲ್ಲಾದ್ರೂ ಈಗ ಯಾವ ವಿಷಯಗಳನ್ನ ವಿರೋಧ ಪಕ್ಷಗಳು ಪ್ರಸ್ತಾಪ ಮಾಡ್ಬೇಕು ಅಂತಿದ್ದಾರೆ, ನರವಣೆ ಪುಸ್ತಕ ಆಗಿರ್ಬೋದು, ಎಪ್ಸ್ಟೀನ್ ಫೈಲ್ಸ್ ಆಗಿರ್ಬೋದು, ಬೇರೆ ಬೇರೆ ವಿಷಯಗಳಾಗಿರ್ಬೋದು, ಇವೆಲ್ಲವನ್ನ ಮಾತಾಡ್ಲಿಕ್ಕೆ ಒಂದು ಅವಕಾಶ ಸಿಗಬಹುದಲ್ಲಿ. ಆದ್ರೆ ವಿರೋಧ ಪಕ್ಷಗಳೆಲ್ಲವೂ ಒಟ್ಟಾಗಿ ಸ್ಪೀಕರ್ ಅವರ ವಿರುದ್ಧ ಒಂದು ಅವಿಶ್ವಾಸ ನಿರ್ಣಯವನ್ನ ಮಂಡಿಸಿದ್ರೆ ಈ ಒಂದು ಬಹಳಷ್ಟು ಜನ ವಿರೋಧ ಪಕ್ಷದ ನಾಯಕರಿಗೆ ಒಂದು ವಿಷಯವನ್ನ ಪ್ರಸ್ತಾಪ ಮಾಡ್ಲಿಕ್ಕೆ ಅವಕಾಶ, ಇದೊಂದು ತಂತ್ರಗಾರಿಕೆ, ರಾಜಕಾರಣದ ಒಂದು ತಂತ್ರಗಾರಿಕೆ. ಅಲ್ಲಿ ಮಾತಾಡ್ಲಿಕ್ಕೆ ಅವಕಾಶನ ಕೊಡ್ತಾ ಇಲ್ಲ ಅಂದ್ರೆ ನಾವು ಅವಕಾಶವನ್ನ ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನದಲ್ಲಿರ್ತಕ್ಕಂಥ ಅವಕಾಶವನ್ನೇ ಬಳಸ್ಕೊಂಡು ನಾವು ಮಾತಾಡ್ತೀವಿ, ಮಾತಾಡಕ್ಕೆ ಅವಕಾಶವನ್ನು ಪಡಿತೀವಿ ಅಂತಕ್ಕಂಥ ಒಂದು ದಾರಿನಲ್ಲಿ ವಿರೋಧ ಪಕ್ಷದ ನಾಯಕರು ಕಾಂಗ್ರೆಸ್ ಈಗ ಹೋಗ್ತಾ ಇದೆ. ಬಹುಶಃ ಈ ಚರ್ಚೆ ಮಾಡೋದೇ ಅವ್ರ ಮುಖ್ಯ. ಹಾಗಾಗಿ ಅವಿಶ್ವಾಸ ನಿರ್ಣಯವನ್ನು ಮಂಡನೆ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ. ಎಲ್ಲರೂ ಒಂದಾಗಿ ಅವಿಶ್ವಾಸ ನಿರ್ಣಯ ಮಂಡನೆ ಮಾಡಿದ್ರೆ ಅದೊಂದು ಇತಿಹಾಸ ಸೃಷ್ಟಿಯಾಗುತ್ತೆ, ಬೇರೆದೇ ದಿಕ್ಕಲ್ಲಿ ಪ್ರಜಾಪ್ರಭುತ್ವ ಮತ್ತು ಭಾರತದ ರಾಜಕಾರಣ ತಿರುಗತ್ತೆ ಅಂತ ಹೇಳ್ಬೋದು.
ಅವಕಾಶ ಸಿಗತ್ತೆ. ಈಗ ಒಂದು 100 ಸದಸ್ಯರ ಬೆಂಬಲ ಏನೋ ಅಂದ್ರೆ ಸಹಿ ಏನೋ ಬೇಕಾಗತ್ತೆ ಅಂತಿದೆ. ಏನಿದೆ ಅಂದ್ರೆ ಈ ಪ್ರಕ್ರಿಯೆ ಹೇಗ್ ನಡೆಯುತ್ತೆ ಹೊನ್ನಾಳಿ ಚಂದ್ರಶೇಖರ್ ಅವರೇ?
100 ಜನ ಸದಸ್ಯರ ಬೆಂಬಲ, 100 ಜನ ಸದಸ್ಯರು ಅವಿಶ್ವಾಸ ಇಲ್ಲ, ಅವಿಶ್ವಾಸ ಇದೆ ಅಂತ ಹೇಳ್ಬೇಕು. 100 ಜನ ಸದಸ್ಯರನ್ನ ಒಗ್ಗೂಡಿಸ್ತಕ್ಕಂತ ಮತ್ತು ಎಲ್ಲಾ ವಿರೋಧ ಪಕ್ಷಗಳನ್ನ ಒಂದಾಗಿ ಒಗ್ಗೂಡಿಸಿ ಈ ಅವಿಶ್ವಾಸ ನಿರ್ಣಯವನ್ನು ಮಂಡಿಸ್ತಕ್ಕಂತ ಕೆಲಸವನ್ನ ಕಾಂಗ್ರೆಸ್ ಮಾಡ್ಬೇಕಾಗತ್ತೆ. ಅವಿಶ್ವಾಸ ನಿರ್ಣಯವನ್ನ ಮಂಡನೆ ಮಾಡಿದ್ಮೇಲೆ ಅವಿಶ್ವಾಸ ನಿರ್ಣಯದ ಬಗ್ಗೆ ಚರ್ಚೆ ಆಗುತ್ತೆ. ಆದ್ರೆ ಅವಿಶ್ವಾಸ ನಿರ್ಣಯ ಗೆಲ್ಲುತ್ತೆ ಅಂತ ಹೇಳ್ತಕ್ಕಂಥ ಸ್ಥಿತಿನಲ್ಲಿ ಇಲ್ಲ. ಬಹುಮತ ಬೇಕಾಗತ್ತೆ. ಬಹುಮತ ಇರೋದು ಆಡಳಿತ ಪಕ್ಷಕ್ಕೆ, NDAಗೆ ಇದೆ. ಹಾಗಾಗಿ ಸ್ಪೀಕರ್ ಬದಲಾಗ್ಬಿಡ್ತಾರೆ, ಸ್ಪೀಕರ್ ಬದಲು ಬೇರೆ ಯಾರೋ ಬಂದ್ಬಿಡ್ತಾರೆ ಅಂತ ಪರಿಸ್ಥಿತಿ ಇಲ್ಲ. ಆದ್ರೆ ಮಾತಾಡ್ಲಿಕ್ಕೆ ಒಂದು ಅವಕಾಶ ಸಿಗುತ್ತೆ ಅಷ್ಟೇ ಹೊರತುಪಡಿಸಿ ಇನ್ನೇನು ಅದರಲ್ಲಿ ಹೆಚ್ಚುಗಾರಿಕೆ ಆಗೋದಿಲ್ಲ. ಆದ್ರೆ ಮಾತಾಡೋದೇ ಈಗ ಮುಖ್ಯ ಆಗಿರೋದ್ರಿಂದ ಆ ದಿಕ್ಕಲ್ಲಿ ವಿರೋಧ ಪಕ್ಷಗಳು ಯೋಚನೆ ಮಾಡ್ತಾ ಇದೆ.
ಅಂದ್ರೆ ವಿರೋಧ ಪಕ್ಷಗಳು ಈ ಅವಿಶ್ವಾಸ ನಿರ್ಣಯವನ್ನ ಮಂಡನೆ ಮಾಡೋದ್ರ ಮುಖಾಂತರ ತಾವು ಇಲ್ಲಿ ತನಕ ಏನೆಲ್ಲ ಪ್ರಸ್ತಾಪವನ್ನ ಲೋಕಸಭೆ ಮತ್ತು ಲೋಕಸಭೆಯಲ್ಲಿ ಮಾಡ್ಬೇಕು ಅಂತ ಅಂದ್ಕೊಂಡಿದ್ವೋ ಅದೆಲ್ಲವನ್ನ ಪ್ರಸ್ತಾಪ ಮಾಡ್ಬೋದು. ಅಂದ್ರೆ ಅವ್ರು ಏನ್ ಮಾತಾಡ್ಬೇಕು ಅನ್ಕೊಂಡಿದ್ರು ಅದನ್ನ ಈ ರೀತಿಯಾಗಿ ಅವಿಶ್ವಾಸ ನಿರ್ಣಯದ ಮುಖಾಂತರ ಮಾಡ್ಬೋದು. ಫೈನಲಿ ಅವ್ರು ಏನ್ ಡೆಲಿವರ್ ಮಾಡ್ಬೇಕು ಅದು ಸಾಧ್ಯ ಆಗತ್ತೆ ಅಲ್ವಾ?
ಆದ್ರೆ ಆಡಳಿತ ಪಕ್ಷ ಅವ್ರು ಮಾತಾಡ್ಲಿಕ್ಕೆ ಬಿಡುತ್ತೆ, ಮಾತಾಡ್ಲಿಕ್ಕೆ ಅವ್ರಿಗೆ ಅವಕಾಶವನ್ನು ಕೊಡ್ತಾರೆ, ಅವ್ರ ಮಾತ್ ಕೇಳೋ ಹಾಗೆ ಮಾಡ್ತಾರೆ. ಏನ್ ವಿರೋಧ ಪಕ್ಷದವ್ರು ಮಾತಾಡ್ತಿದ್ದಾರೆ ಅದು ಕೇಳಿಸುತ್ತೆ ಎಲ್ರಿಗೂ, ದೇಶ ಜನತೆಗೆ ಕೇಳಿಸುತ್ತೆ. ಅದು ಈಗ್ಲೂ ಸಹ ಅನುಮಾನನೇ ಇದೆ. ಎಲ್ಲಾ ವಿಷಯಗಳು ಹೊರಗೆ ಬರುತ್ತಾ ಅಂತ ಇನ್ನೂ ಅನುಮಾನನೇ ಇದೆ. ಆದ್ರೆ ಅಂತ ಒಂದು ಅವಕಾಶ ಬರ್ಲಿ ಪ್ರಜಾಪ್ರಭುತ್ವದಲ್ಲಿ, ಇದು ಒಂದು ಆಗ್ಬಿಡ್ಲಿ ಅಂತ.
ಕಾದ್ ನೋಡೋಣ ಬೆಳವಣಿಗೆಯನ್ನ. ಧನ್ಯವಾದಗಳು ಹೊನ್ನಾಳಿ ಚಂದ್ರಶೇಖರ್ ಅವರು ಇಷ್ಟೊತ್ತು ಈ ವಿಚಾರದ ಬಗ್ಗೆ ತಮ್ಮ ಪಾತ್ರವನ್ನು ಹಂಚಿಕೊಳ್ಳೋದಕ್ಕೆ. ನಮಸ್ಕಾರ.
ನಮಸ್ಕಾರ.